ನೋಡಿ ಸರ್, ಅಕ್ಕಿ ಆರ್ತಾ ಇರೋದು. ಇದೇ ಛತ್ರಿ ಇದು. ಹೊಸಕೋಟೆ ನಿರೀಶ್ ಅವ್ರ ಲೆಫ್ಟ್ ಹೊಸಕೋಟೆ. ಅಕ್ಕಿ ಒನ್ ಅವರ್ ಪಾಸ್ ಆಗಿದೆ, ಅಕ್ಕಿ ಆರ್ತಾ ಇದೆ. ನೋಡಿ ಸರ್, ಇಷ್ಟು ಜನ ವಿ ಟಿ ಆರ್ ತನ್ವೀರ್ ಅವರು ಇದ್ದಾರೆ ಇದರಲ್ಲಿ ವಿಡಿಯೋದಲ್ಲಿ. ಇಲ್ಲಿ ಓಮಾರ್ ಗೋಪಾಲಣ್ಣ, ಇವರು ಪ್ರಭಾಕರಣ್ಣ, ಪ್ರಭಾಕರಣ್ಣ ಇದ್ದಾರೆ. ಇಲ್ಲ ಇಲ್ಲ ನೋಡಿ ಸರ್, ಅಕ್ಕಿ ಆರ್ತಾ ಇರೋದು ಹೊಸಕೋಟೆ ನಿರೀಶ್ ಅವ್ರ ಮಗ ಸಮಯ ಅವ್ರ ಅಕ್ಕಿ. ನೋಡಿ ಸರ್, ಇದೇ ಛತ್ರಿ. ಇವರೇ ದಾವಡಿ ಓನರ್. ಅಕ್ಕಿ ಕವರಿಂಗ್ ಬಂದಿರೋದು ಗೋಪಿ ಅಣ್ಣ, ಅಕ್ಷಯ್, ಕಿರಣ್ ಇವರೆಲ್ಲ ಸಾಕ್ಷಿದಾರರು. ಸರ್ ಇದೇ ಅಕ್ಕಿ, ಇದೇ ನಿರುಷ ಲಾಫ್ಟ್ ಹೊಸಕೋಟೆ. ಅಕ್ಕಿ ಎರಡು ಅವರ್ ಪಾಸ್ ಆಗಿದೆ, ಅಕ್ಕಿ ಆರ್ತಾ ಇದೆ. ಸರ್.
ಇದೇ ಅಕ್ಕಿ, ಇದೇ ಛತ್ರಿ.
ಅಕ್ಕಿ ಪಲ್ಲ ಹೋಗಿದೆ ಸರ್, ಬಂದಿದ ತಕ್ಷಣ ವಿಡಿಯೋ ಮಾಡಾಕ್ತೀನಿ ಸರ್.
ಬಿಡಿ ಸರ್, ಬಾಜಿ ಮಾಡಿ. ಇದೆ ನೋಡಿ ಸರ್ ಛತ್ರಿ, ಅದೇ ನೋಡಿ
ನಿರುಷ ಲಾಫ್ಟ್ ಹೊಸಕೋಟೆ ಅಕ್ಕಿ ಮೂರು ಅವರ್ ಪಾಸ್ ಆಗಿದೆ, ಅಕ್ಕಿ ಆರ್ತಾ ಇದೆ ಸರ್.
ಸರ್. ಇದೇ ಅಕ್ಕಿ, ಹೊಸಕೋಟೆ ನಿರೀಶ್ ಅವ್ರ ಅಕ್ಕಿ.
ಅಕ್ಕಿ ಪಲ್ಲ ಹೋಗಿದೆ ಸರ್, ಬಂದಿದ ತಕ್ಷಣ ವಿಡಿಯೋ ಮಾಡಾಕ್ತೀನಿ ಸರ್.
ಇದೇ ಛತ್ರಿ ನೋಡಿ,
ನಿರುಷ ಲಾಫ್ಟ್ ಹೊಸಕೋಟೆ ಅಕ್ಕಿ ನಾಲ್ಕು ಅವರ್ ಪಾಸ್ ಆಗಿದೆ, ಅಕ್ಕಿ ಆರ್ತಾ ಇದೆ.
ಅದೇ ಅಕ್ಕಿ ಇಲ್ಲಿ.
ಲೊಕೇಶನ್ ಹಾಕ್ತೀನಿ, ಬಂದು ನೋಡೋರು ನೋಡ್ಬೋದು. ಅಕ್ಕಿ ಪಲ್ಲ ಹೋಗಿದೆ ಸರ್, ಅಕ್ಕಿ ಬಂದಿದ ತಕ್ಷಣ ವಿಡಿಯೋ ಮಾಡಾಕ್ತೀನಿ. ನಿರುಷ ಲಾಫ್ಟ್ ಹೊಸಕೋಟೆ ಅಕ್ಕಿ ಐದು ಅವರ್ ಪಾಸ್ ಆಗಿದೆ, ಅಕ್ಕಿ ಆರ್ತಾ ಇದೆ. ಲೊಕೇಶನ್ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಬರೋರು ಬರ್ಬೋದು. ಅಕ್ಕಿ ಲೀಲಾ ಜಾಲವಾಗಿ ಆರ್ತಾ ಇದೆ, ದಯವಿಟ್ಟು ಬರಂಗಿದ್ರೆ ಬಂದು ನೋಡಿ. ಲಾಫ್ಟ್ ಹೊಸಕೋಟೆ ಅಕ್ಕಿ ಆರು ಅವರ್ ಪಾಸ್ ಆಗಿದೆ, ಅಕ್ಕಿ ಆರ್ತಾ ಇದೆ. ಆಲ್ರೆಡಿ ಲೊಕೇಶನ್ ಶೇರ್ ಮಾಡಿದ್ದೀನಿ, ಇನ್ನೊಂದ್ಸರಿ ಲೊಕೇಶನ್ ಶೇರ್ ಮಾಡ್ತೀನಿ, ಬಂದು ನೋಡೋರು ನೋಡ್ಬೋದು. ನಿರುಷ ಲಾಫ್ಟ್ ಹೊಸಕೋಟೆ ಅಕ್ಕಿ ಏಳು ಅವರ್ ಪಾಸ್ ಆಗಿದೆ, ಅಕ್ಕಿ ಆರ್ತಾ ಇದೆ, ಬಂದು ನೋಡೋರು ನೋಡ್ಬೋದು. ಆಲ್ರೆಡಿ ಲೊಕೇಶನ್ ಶೇರ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಆರ್ತಾ ಇದೆ. ಎಲ್ಲ ಹೋಗಿದೆ, ಬಂದಿದ ತಕ್ಷಣ ವಿಡಿಯೋ ಮಾಡಾಕ್ತೀನಿ ನೋಡಿ.
ಹೊಸಕೋಟೆ ನಿರೀಶ್ ಅವ್ರ ಲ್ಯಾಪ್ಟಾಪ್ ಅಕ್ಕಿ ಮನೆ ಮೇಲೆ ಬಂದು ಆಡ್ತಾರ ವಿಡಿಯೋ.
ನಿರುಷ ಲಾಫ್ಟ್ ಹೊಸಕೋಟೆ ಅಕ್ಕಿ ಒಂಬತ್ತು ಅವರ್ ಪಾಸ್ ಆಗಿದೆ, ಅಕ್ಕಿ ಆರ್ತಾ ಇದೆ. ದಯವಿಟ್ಟು ಬರೋರು ಬಂದು ನೋಡ್ಬೋದು. ಆಲ್ರೆಡಿ ಲೊಕೇಶನ್ ಶೇರ್ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ, ದಯವಿಟ್ಟು ಬರೋರು ಬಂದು ನೋಡ್ಬೋದು. ಫಿನಿಶ್ ಮಾಡಿದೆ ಸರ್. ಸರ್ ಟೋಟಲ್ ಟೈಮ್ ಒಂಬತ್ತು ಅವರ್ ಹದಿನಾಲ್ಕು ನಿಮಿಷ.
ನೀರುಷ್ ಅವ್ರ ಅಕ್ಕಿ ಫಿನಿಶ್ ಮಾಡ್ತಾ ಇದ್ದಾರೆ ನೋಡಿ. ನಾಲ್ಕು ಮೂವತ್ತೆಂಟಿಗೆ ನೀರುಷ್ ಅವ್ರ ಅಕ್ಕಿ ಫಿನಿಶ್ ಮಾಡಿದೆ. ನಮಸ್ತೆ friends, V T R Tanveer. ನೋಡಿ ಫ್ರೆಂಡ್ಸ್, ಇದೇ ಅಕ್ಕಿ ಯಾರಿದ್ರು ನೀರುಷ್ ಲಾಫ್ಟ್ನಲ್ಲಿ ಸಮೀರ್ ಅವ್ರದ್ದು. ನೋಡಿ ನವೀನ್ ಅವ್ರು, ನೋಡಿ ನವೀನ್ ಅವ್ರು ಬಂದಿದ್ದಾರೆ, ಅವ್ರು ಹಿಡ್ಕೊಂಡಿದ್ದಾರೆ ನೋಡಿ ಅಕ್ಕಿ. ಇದೇ ಅಕ್ಕಿ ಯಾರಿದ್ದು. ತುಂಬಾ ಒಳ್ಳೆ ಆಟ, ತುಂಬಾ ಚೆನ್ನಾಗಿ ಆಡ್ತು ಅಕ್ಕಿ. ನಾನು ಲಾಸ್ಟ್ ಬಂದೆ, ಆದ್ರೆ ಎಲ್ಲರೂ ನೋಡ್ತಾ ಇದ್ರು ತುಂಬಾ ಜನ. ನೋಡಿ ಸಮಯರ್ ಇವರೇ ಇವರೇ ಅಕ್ಕಿ ಬಿಟ್ಟಿದ್ದು, ದಸ್ತಾ ಮಾಡಿದ್ದು, ತುಂಬಾ ಚೆನ್ನಾಗಿ ಆರಿದೆ. ಇವ್ರ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ ನೋಡಿ. ಮತ್ತೆ ತೇಜು ಇದ್ದಾರೆ ನೋಡಿ, ನವೀನ್ ಅವ್ರ ಲಾಫ್ಟ್ ಇಂದ ತೇಜು ಅವರು ಕೂಡ ಸಹ ಬಂದಿದ್ದಾರೆ. ಮತ್ತೆ ಫ್ರೆಂಡ್ಸ್ ಎಲ್ಲ ಇದ್ದಾರೆ ನೋಡಿ, ಬೇರೆ ಎಲ್ಲ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ.
ಯಶವಂತ್ ಯಶವಂತ್ ಬಂದಿದ್ದಾರೆ ನೋಡಿ. ಹಾ, ಜಾಕಿ ಅವ್ರ ಅಕ್ಕಿ ಬಿಟ್ಟಿರೋದ್ ನೋಡಿ ಫ್ರೆಂಡ್ಸ್. ಅಕ್ಕಿ ಆರ್ಬೇಕಂದ್ರೇನೆ ಏ- ತುಂಬಾ ಕಷ್ಟ ಇರತ್ತೆ ನೋಡಿ. ಫ್ರೆಂಡ್ಸ್ ಎಲ್ಲ ಸಪೋರ್ಟ್ ತುಂಬಾ ಚೆನ್ನಾಗ್ ಆರ್ತು ಅಕ್ಕಿ. ಹೇ- ಹೇಳಕ್ಕೆ ಏನು ಆ ಜಾಸ್ತಿ ಹೇಳ್ಬೇಕು ಆ ಅಕ್ಕಿ ಬಗ್ಗೆ. ಆರಿದ್ ನೋಡೋದು ಆಟ ಇವಾಗೆಲ್ಲ ತುಂಬಾ ಕಡಿಮೆ ಅಕ್ಕಿಗಳು ಆರೋದು. ತುಂಬಾ ಚೆನ್ನಾಗಿ ಆರ್ಕೊಟ್ಟಿದೆ. ಒಂಬತ್ತು ಅವರ್ ಹದ್ನಾಲ್ಕು ನಿಮಿಷ ಆರಿದೆ ಈ ಅಕ್ಕಿ. ಅವ್ರಿಗೆ ತುಂಬಾ ಒಳ್ಳೆ ಹೆಸರು ಮಾಡ್ಕೊಟ್ಟಿದೆ.
ನಮ್ದೇನು ಬೆಂಗಳೂರಿಂದ ಬಂದಿದ್ದೀವಿ ಅಂತ.
ಅದಕ್ಕೋಸ್ಕರ ಫ್ರೆಂಡ್ಸ್, ಇನ್ನೊಂದು ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ನಿರುಷ್ ಲಾಫ್ಟ್ ನಲ್ಲಿನೇ ಇದ್ದೀನಿ. ಆ, ಬೆಂಗಳೂರಿಂದ ಆ, ಶಿವರಾಜ್ ಅವರು ಬಂದಿದ್ದಾರೆ, ಆ, ಮಾರನಹಳ್ಳಿಯಿಂದ. ಅವ್ರ ಅವ್ರು ಬಂದ್ಬಿಟ್ಟು ಹಳೆ ಶೋಕ್ದಾರ್. ಅವರು ಕೂಡ ಸಹ ಬಂದು ಶೋಕಿ ಮಾಡಿದ್ರು. ಅಕ್ಕಿ ಆರ್ತಾ ಇದ್ದಿದ್ದು ನೋಡಿದ್ದಾರೆ. ಹೆಂಗಾರ್ತು ಸರ್ ಅಕ್ಕಿ?
ಅಕ್ಕಿ ಚೆನ್ನಾಗಿ ಹಾಕ್ತು ಸರ್. ಮ್ಯಾಲು ಕೆಳಗೆ ಲಾಂಗು ಪಲ್ಲ ಎಲ್ಲ ಸೂಪರಾಗಿ ಹಾಕ್ತು.
ಹ್ಮ್ ಹ್ಮ್ ಹ್ಮ್
ಅದರಿಂದ ಬಂದು ಫಿನಿಶಿಂಗು ಸೂಪರಾಗಿ ಮಾಡಿದ್ದೆ.
ಓಕೆ ಓಕೆ
ನಾನು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬಿಟ್ಟಿದ್ದೆ.
ಹ್ಮ್ ಹ್ಮ್
ಆವಾಗ ಸ್ವಲ್ಪ ಒಂದು ಹದಿನೈದು ವರ್ಷ ಮಡಗಿದ್ದೆ.
ಹ್ಮ್ ಹ್ಮ್
ಆಮೇಲೆ ಅದು ಯಾವುದೋ ಹಲವಾರು ಕಾರಣಗಳಿಂದ ಅಕ್ಕಿಲಿ ಗೊತ್ತಲ್ಲ ನಿಮಗೆ ಏನೇನು ನಡೀತದೆ ಅಂತ, ಅದರಿಂದ ಎತ್ಬಿಟ್ಟಿದ್ದು.
ಹಾ ಹಾ ಹ್ಮ್ ಹೌದೌದು. ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮ ಅಕ್ಕನ ಮಗ ಮಡಗ್ದ. ಅದರಿಂದ ನಾನು ಎಲ್ಲೂ ಬೇರೆ ಕಡೆ ಎಲ್ಲೂ ನೋಡಕ್ ಹೋಗಲ್ಲ, ಇಲ್ಲಿ ಮಾತ್ರ ಅಂತ ಅಲ್ಲಿಂದ ಬಂದೆ ನೋಡಕ್ಕೆ.
ಹ್ಮ್ ಹ್ಮ್ ಇಲ್ಲ, ತುಂಬಾ ಚೆನ್ನಾಗಿ ಇಟ್ಟಿದ್ದಾರೆ ಅವರು ಅಕ್ಕಿ. ತುಂಬಾ ಚೆನ್ನಾಗಿದ್ದಾರೆ. ನೀವು ಸಪೋರ್ಟ್ ಇದ್ದೀರಾ, ನೀವು ಬಂದಿದ್ರಿ ತುಂಬಾನೇ ಖುಷಿ.
ಹೌದು.
ಹಳೆ ಶೋಕ್ದಾರ, ನಮ್ಗೂನು ಆ, ನಿಮ್ಗೆ ಮೀಟ್ ಮಾಡಕ್ಕೆ ಒಳ್ಳೇದು. ಆ ಕಂಗ್ರಾಚುಲೇಷನ್ ಸರ್, ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ. ಆ ಮತ್ತೆ ನೋಡಿ ಸಮೀರ್ ಅವರು, ಮತ್ತೆ ಆವಾಗ್ಲೇ ಮತ್ತೆ ನೋಡಿ ತೇಜು ಅವರು ಇದ್ದಾರೆ, ಮತ್ತೆ ಫ್ರೆಂಡ್ಸ್ ಎಲ್ಲ ಇದ್ದಾರೆ ನೋಡಿ. ಆ ಇವ್ರು ನೋಡಿ, ಲಾಸ್ಟ್ ಮರ್ತೋಗಿದ್ದೆ ನೋಡಿ ವಿಡಿಯೋನಲ್ಲಿ, ಇವರೇ ನಿಮ್ಗೆ ಅಪ್ಡೇಟ್ ಕೊಡ್ತಾ ಇದ್ದಿದ್ದು ಪ್ರತಿ ಒಂದು ಅರ್ಧ ಗಂಟೆಗೆ ಎಲ್ಲ. ಮಂಜು ಅಂತ ತುಂಬಾ ಒಳ್ಳೆ ರೆಫ್ರಿ. ಆ ಬೇರೆ ಕಡೆ ಎಲ್ಲ ಟೂರ್ನಮೆಂಟ್ಗೆಲ್ಲ ಸಪೋರ್ಟ್ ಮಾಡ್ತಾರೆ, ನಮ್ಗೂನು ಸಹ ಸಪೋರ್ಟ್ ಮಾಡ್ತಾ ಇದ್ದಾರೆ. ತುಂಬಾ ತುಂಬಾ ಒಳ್ಳೆ ರೆಫ್ರಿ ಅವರು ಮಂಜು. ಮತ್ತೆ ನೋಡಿ, ಫೈನಲ್ ಆಗಿ ನೋಡ್ಕೊಳ್ಳಿ, ಇದೇ ಇನ್ನೊಂದ್ಸತಿ ಮಕ್ಷಿ ಅಕ್ಕಿ ಆರಿರೋದು. ತುಂಬಾ ಒಳ್ಳೆ ಆಟ, ತುಂಬಾ ಖುಷಿ. ಅವ್ರು ನೋಡಿ, ಅವ್ರು ಸಣ್ಣ ಇದಾರೆ ನೋಡಿ. ಇಲ್ಲ, ನಾ- ತುಂಬಾ ಒಳ್ಳೆ ಲಾಫ್ಟ್ ಮೇಂಟೈನ್ ಮಾಡಿದ್ದಾರೆ, ತುಂಬಾ ಒಳ್ಳೆ ಅಕ್ಕಿ ಇಟ್ಟಿದ್ದಾರೆ. Congratulation Sameer ಅವ್ರೆ.
Thank you sir. Thank.